ಸಾರುತ್ತಿದೆ ಸೃಷ್ಟಿ ಹಣ್ಣಿನಲಿ ಬೆಣ್ಣೆಯಲಿ ಮೊಸರು ಹಾಲಿನಲಿ ಕಂದದಲಿ ಜೇನಿನಲಿ ರಸಗಬ್ಬು ಬಾಳಿಯಲಿ ಎಳನೀರು ಹೊಳೆ ನೀರು ಹಾಲ್ದನೆಯ ಕಾಳಿನಲಿ ಸಾರುತ್ತಿದೆ ಇದು ಸವಿಯಾಗಿ ನಿಂದು ಸವಿಯಾಗು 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 ಎಂದು ಹಣ್ಣಿನಲಿ ಹಣ್ಣು ಇಸ್ ಫ್ರೂಟ್ಸ್ ಬೆಣ್ಣೆಯಲ್ಲಿ ಬೆಣ್ಣೆ ಇಸ್ ಬಟರ್ ಕೆನೆ ಮೊಸರು ಕೆನೆ ಕ್ರೀಮ್ ಮೊಸರು ಕರ್ಡ್ ಹಾಲಿನಲಿ ಹಾಲು ಇಸ್ ಮಿಲ್ಕ್ ಕಂದದಲ್ಲಿ ಇಟ್ಸ್ ಎ ಟೈಪ್ ಆಫ್ ವೆಜಿಟೇಬಲ್ಸ್ ಜೇನಿನಲಿ ಜೇನು ಇಸ್ ಹನಿ ರಸಗಬ್ಬು ಇಸ್ ಜ್ಯೂಸಿ ಶುಗರ್ ಕೇನ್ ಬಾಳೆಯಲ್ಲಿ ಬಾಳೆ ಇಸ್ ಬನಾನಾ ಇಳೆ ನೀರು ಇಸ್ ಟೆಂಡರ್ ಕೋಕೋನಟ್ ಹೊಳೆ ನೀರು ಇಸ್ ರಿವರ್ ವಾಟರ್ ಹಾಲ್ದಿನೆಯ ಕಾಳಿನಲ್ಲಿ ಪಲ್ಸಸ್ ಆ್ಯಂಡ್ ಗ್ರೀನ್ಸ್ ಸಾರುತ್ತಿದೆ ಸೃಷ್ಟಿ ಇದು ಸಾರುತ್ತಿದೆ ಸೃಷ್ಟಿಯ ಸ್ಪ್ರೆಡಿಂಗ್ ದ ಮೆಸೇಜ್ ದ ನೇಚರ್ ಸೃಷ್ಟಿ ಇಸ್ ನೇಚರ್ ನೇಚರ್ ಸ್ಪ್ರೆಡ್ಡಿಂಗ್ ದಿಸ್ ಮೆಸೇಜ್ ಸವಿಯಾಗಿ ನಿಂದು ಬೈ ಸ್ಟ್ಯಾಂಡಿಂಗ್ ಸ್ವೀಟ್ ಸವಿಯಾಗು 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 ಎಂದು ಸವಿಯಸ್ ಸ್ವೀಟ್ Instead of looking at the literal meaning, what in this paragraph the poet wants to say is that by giving examples of all these varied things that nature gives us for free, he is trying to say that nature is actually trying to spread a message that listen, Ninu kuda you can also spread sweetness in your life. ಗಿವ್ ಔಟ್ ಎವ್ರಿಥಿಂಗ್ ಬಿ ಜನರಸ್ ಬಿ ಸ್ವೀಟ್ ಅಂಡ್ ಕೈಂಡ್ ಟು ಪೀಪಲ್ ತಾರಿಯಲಿ ಚಂದ್ರನಲಿ ಸೂರ್ಯನಲಿ ರನ್ನದಲಿ ಕಂಚಿನಲಿ ಮಿಂಚಿನಲಿ ಮುತ್ತಿನಲಿ ಚಿನ್ನದಲಿ ಜ್ಯೋತಿಯಲಿ ನಯನದಲಿ ಉಷಯ ಹೊಂಬಣ್ಣದಲಿ ಸಾರುತಿದೆ ಸೃಷ್ಟಿಯು ಛವಿಯಾಗಿ ನಿಂದು ಛವಿಯಾಗು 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 ಎಂದು ತಾರಿಯಲಿ ತಾರೆ ಸ್ಟಾರ್ಸ್ ಚಂದ್ರ ಮೂನ್ ಸೂರ್ಯ ಸನ್ ರನ್ನ ಜೆಮ್ಸ್ ಜೆಮ್ ಸ್ಟೋನ್ಸ್ ಕಂಚಿನಲಿ ಕಂಚು ಗ್ಲಾಸ್ ಮಿಂಚಿನಲಿ ಮಿಂಚು ಲೈಟ್ನಿಂಗ್ ಮುತ್ತು ಇಸ್ ಪರ್ಲ್ ಚಿನ್ನದಲ್ಲಿ ಚಿನ್ನ ಇಸ್ ಗೋಲ್ಡ್ ಜ್ಯೋತಿಯಲಿ ಜ್ಯೋತಿ ಇಸ್ ಲೈಟ್ ನಯನದಲ್ಲಿ ನಯನ ಇಸ್ ಐಸ್ ಉಷೆಯ ಹೊಂಬಣ್ಣದಲ್ಲಿ ಉಷೆಯ ಹೊಂಬಣ್ಣ ಎಸ್ ಟ್ವಾಯ್ಲೈಟ್ ದ ಲೈಟ್ ದಟ್ ಯು ಸಿನ್ ಬಿಫೋರ್ ಸನ್ ರೈಸ್ ಆ ಜಸ್ಟ್ ಡ್ಯೂರಿಂಗ್ ಸನ್ ರೈಸ್ ಸಾರುತ್ತಿದೆ ಸೃಷ್ಟಿ ಇದು ಛವಿಯಾಗಿ ನಿಂದು ಇವಾಗ ಹೇಗೆ ಸಾರುತ್ತಿದೆ ಸೃಷ್ಟಿ ಹೌ ಇಸ್ ದ ನೇಚರ್ ಸ್ಪ್ರೆಡ್ಡಿಂಗ್ ಮೆಸೇಜ್ ನೇಚರ್ ಸ್ಪ್ರೆಡ್ಡಿಂಗ್ ಮೆಸೇಜ್ ಬೈ ಶೈನಿಂಗ್ ಬ್ರೈಟ್ ಛವಿಯಾಗು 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 ಎಂದು And it is also asking you to shine bright. In this paragraph, the poet is giving you examples to look around and see around you. Nature is shining bright, and it is asking you also to sh stand tall and shine bright. Now, light is always known as the meaning of knowledge, inner strength. So, he is telling, gain knowledge. ಬಿಕಮ್ ರಿಸೋರ್ಸ್ಫುಲ್ ಗೇನ್ ಕಾನ್ಫಿಡೆನ್ಸ್ ಸ್ಟ್ಯಾಂಡ್ ಟಾಲ್ ಲೈಕ್ ನೇಚರ್ ಆ್ಯಂಡ್ ಶೈನ್ ಫ್ರಮ್ ವಿತಿನ್ ಶಬ್ದಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ ಬಾಳ ಭವ್ಯತೆಗಿಲ್ಲಿ ಬೆಳಕು ಸವಿ ಸಾಕಾಗಿ ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿ ಸಾರುತ್ತಿದೆ ಸೃಷ್ಟಿ ಸವಿಛವಿಯಾಗಿ ನಿಂದು कवियागु कवियागु कविया कविया शब्दली सविय अर्थ दली शब्द इज वर्ड्स ओके सविया इसवीट अर्थ इज मीनिंग बेक सो हियर द पोएट इज ट्राइंग टू से दैट ब्रिंग आउट स्वीट इन योर वर्ड्स व्हेन यू टॉक व्हेन यू टॉक मेक श्योर You are sweet to people, kind to people and artadali belakagi and write meaningful words or speak meaningful sentences like bring out light when you talk. Baala bhavyate gilli belaku savi In life there is enough grandeur. Bhavyate is grandeur. Belaku savi There is enough light and sweetness around you which is spread by nature get inspired by it. savi belaka, bare bekagi. savi belaka, that means somebody who is kind and who is living their life by spreading light and kindness. We need someone like that who is inspired from nature to bare bekagi, to write about it, to inspire others, ಸಾರುತಿದೆ ಸೃಷ್ಟಿ ಸವಿ ಚವಿಯಾಗಿ ನಿಂದು ಕವಿಯಾಗು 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 ಎಂದು ಸೃಷ್ಟಿ ನಿಂತಿದೆ ನೇಚರ್ ಸ್ಟ್ಯಾಂಡಿಂಗ್ ಬೈ ಸ್ಪ್ರೆಡಿಂಗ್ ಕೈಂಡ್ನೆಸ್ ಲವ್ ಆ್ಯಂಡ್ ಶೈನಿಂಗ್ ಬ್ರೈಟ್ ಆ್ಯಂಡ್ ವಿ ನೀಡ್ ಪೋಯೆಟ್ಸ್ ಹೂ ಕೆನ್ ರೈಟ್ ಲೈಕ್ ದ